ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ನಾನು ನಿಮಗೆ ಏಕಾದಶಿಯ ಬಗ್ಗೆ ಹೇಳುತ್ತೇನೆ. ಅಜ ಏಕಾದಶಿ. ಈ ಏಕಾದಶಿಯು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುತ್ತದೆ. ಈ ಏಕಾದಶಿಯ ಮಹಿಮೆಯು ಬಹಳ ವಿಶಿಷ್ಟವಾಗಿದೆ. ಈ ಏಕಾದಶಿಗೆ ಪೂಜೆ, ದಾನ, ಧರ್ಮ, ಉಪವಾಸ ಮಾಡಬೇಕು. ಹಾಗೆ ಹರಿಯ ಭಜನೆ ಮಾಡಬೇಕು. ಅಜ ಏಕಾದಶಿ ವ್ರತ ಮಾಡಿದರೆ ಅನೇಕ ಜನ್ಮಗಳ ಪಾಪ ನಾಶವಾಗುತ್ತದೆ. ಇದು ಮೋಕ್ಷವನ್ನು ಕೊಡುವ ಏಕಾದಶಿಯಾಗಿದೆ. ವಿಶೇಷವಾಗಿ ಸತ್ಯ ಶುದ್ಧ ಮನಸ್ಸಿನಿಂದ ಉಪವಾಸ ಮಾಡಿದರೆ ಚಿರಸ್ಮರಣೆ ಯೋಗ್ಯ ಫಲ ದೊರೆಯುತ್ತದೆ ಮತ್ತು ವೈಕುಂಠ ಪ್ರಾಪ್ತಿಗೆ ದಾರಿ ತೋರಿಸುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಎಲ್ಲ ಏಕಾದಶಿಗಳಿಗೆ ಅದರದೇ ಆದ ಒಂದು ಹೆಸರು ಮತ್ತು ಅದರ ವಿಶಿಷ್ಟತೆ ಇರುತ್ತದೆ ಮತ್ತು ಆ ಏಕಾದಶಿಯ ಒಂದೊಂದು ಕಥೆಗಳು ಕೂಡ ಇರುತ್ತದೆ. ನಾನು ನಿಮಗೆ ಇವತ್ತು ಅಜ ಏಕಾದಶಿಯ ಒಂದು ಪೌರಾಣಿಕ ಕಥೆ ಹೇಳುತ್ತೇನೆ. ಒಂದು ಕಾಲದಲ್ಲಿ ಸತ್ಯ ವಚನಕ್ಕಾಗಿ ಪ್ರಸಿದ್ಧನಾದ ಹರಿಶ್ಚಂದ್ರ ರಾಜನು ತನ್ನ ರಾಜ್ಯ, ಕುಟುಂಬ ಎಲ್ಲವನ್ನೂ ಕಳೆದುಕೊಂಡು ಶವ ಸಂಸ್ಕಾರ ಮಾಡುವ ಸ್ಥಳದಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾನೆ. ಅವನಿಗೆ ಅನೇಕ ಕಷ್ಟಗಳು ಬಂದರೂ ಅವನು ತನ್ನ ಧರ್ಮವನ್ನು ಬಿಡಲಿಲ್ಲ. ಆ ಸಮಯದಲ್ಲಿ ಮಹರ್ಷಿ ಗೌತಮರು ಹರಿಶ್ಚಂದ್ರ ರಾಜನಿಗೆ ಅಜ ಏಕಾದಶಿಯ ವ್ರತದ ಬಗ್ಗೆ ಹೇಳುತ್ತಾರೆ. ಈ ವ್ರತ ಮಾಡು ಎಂದು ತಿಳಿಸುತ್ತಾರೆ. ಆವಾಗ ರಾಜ ಸತ್ಯ ಹರಿಶ್ಚಂದ್ರನು ಭಕ್ತಿಯಿಂದ ಉಪವಾಸ ಮಾಡಿ ಶ್ರೀಹರಿಯ ಸ್ಮರಣೆಯನ್ನು ಮಾಡುತ್ತಾನೆ. ಆ ಫಲದಿಂದ ಅವನ ಪಾಪಗಳು ನಾಶವಾಗಿ ಅವನಿಗೆ ರಾಜ್ಯ, ಕುಟುಂಬ, ಸಂತೋಷ ಮತ್ತೆ ದೊರೆಯುತ್ತದೆ. ಈ ಏಕಾದಶಿಯನ್ನು ನಾವು ಕೂಡ ಶ್ರದ್ಧೆಯಿಂದ ಆಚರಿಸೋಣ. ಹರೇ ಕೃಷ್ಣ. ಇಂತಹ ಭಕ್ತಿಯ ಮಾಹಿತಿಗಾಗಿ ನನ್ನ ಚಾನಲಿಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.